ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನೋಡಿ, ನಾನಿವತ್ತು ತುಂಬ ತಿಂಡಿಗಳನ್ನು ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ನೀವು ಅನ್ಕೋತಾ ಇರ್ಬೋದು. ನಾನು ಯಾವ್ಯಾವ ತಿಂಡಿಗಳನ್ನು ಮಾಡಿದ್ದೀನಿ, ಯಾವ ಕಾರಣಕ್ಕೆ ಮಾಡಿದ್ದೀನಿ ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಮೈಸೂರು ಪಾಕ್ ಮಾಡಿದ್ದೀನಿ, ಅವಲಕ್ಕಿ ಚುಡುವವನ್ನು ಮಾಡಿದ್ದೀನಿ, ಗೆಣಸಿನ ಚಿಪ್ಸ್ ಮಾಡಿದ್ದೀನಿ, ಮರಗೆಣಸಿನ ಚಿಪ್ಸನ್ನು ಮಾಡಿದ್ದೀನಿ, ಮೈಸೂರು ಪಾಕಂತೂ 2-3 ಥರದ ಮೈಸೂರು ಪಾಕನ್ನು ಮಾಡಿದ್ದೀನಿ. ಹಾಗೆಯೇ ಮಂಡಕ್ಕಿ ಅಂದರೆ ಕೆಲವೊಬ್ಬರೆಲ್ಲ ಚುರುಮುರಿ ಅಂತ ಕೂಡ ಹೇಳ್ತಾರಲ್ವ, ಅದನ್ನು ಕೂಡ ನಾನು ಒಗ್ಗರಣೆ ಮಾಡಿದ್ದೀನಿ. ಚಟ್ನಿ ಪುಡಿಗಳನ್ನು ಕೂಡ 3-4 ತರಹದ ಚಟ್ನಿ ಪುಡಿಗಳನ್ನು ಮಾಡಿದ್ದೀನಿ. ಇವನ್ನೆಲ್ಲವನ್ನು ಯಾಕೆ ನಾನು ಇಷ್ಟೊಂದು ತರಹದಲ್ಲಿ ಮಾಡಿಟ್ಟಿದ್ದೀನಿ ಅಂತ ನೀವು ಅನ್ಕೋತಾ ಇರ್ಬೋದು. ಹೌದು, ನಾನು ಊರಿಗೆ ಬರ್ತಾ ಇದೆಲ್ಲ ನನಗೆ ಈ ತಯಾರಿಗಳನ್ನೆಲ್ಲ ಮಾಡಿಟ್ಟು ಬರಬೇಕಾಗತ್ತೆ. ಮಲೆನಾಡಿನಲ್ಲಿ ಇವಾಗ ಅಡಿಕೆ ಸೀಸನ್ ಸ್ಟಾರ್ಟ್ ಆಗಿದೆ ಅಲ್ವಾ. ನಾನು ಅಡಿಕೆ ಸೀಸನ್ನಲ್ಲಿ ಊರಿಗೆ ಬಂದರೆ ತುಂಬ ದಿನಗಳ ಕಾಲ ಉಳಿಬೇಕಾಗತ್ತೆ. ನೋಡಿ, ಇಲ್ಲಿ ಕ್ಯಾರೆಟ್ ಹಲ್ವಾನು ಕೂಡ ಮಾಡಿದ್ದೆ ನಾನು ಊರಿಗೆ ತರೋದಕ್ಕೆ ಅಂತ. ಹಾಗೆ ಇಲ್ಲಿ ನಾನು ಸೂಜಿ ಮೆಣಸಿನ ಪೇಸ್ಟನ್ನು ಕೂಡ ಮಾಡಿದ್ದೀನಿ, ಅಡುಗೆಗೆಲ್ಲ ಸುಲಭವಾಗುತ್ತೆ ಅಂತ. ನೋಡಿ, ಮೈಸೂರು ಪಾಕನ್ನು ಎಷ್ಟೊಂದು ವೆರೈಟಿಯಲ್ಲಿ ಮಾಡಿದ್ದೀನಿ ಅಂತ. ನಾನು ಈ ವಿಡಿಯೋಗಳನ್ನೆಲ್ಲ ಈಗಾಗಲೇ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ, ಯಾವ ತರಹ ಮಾಡೋದು ಅಂತ. ಹಾಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಚಟ್ನಿ ಪುಡಿಗಳ ರೆಸಿಪಿಯನ್ನು ಕೂಡ ಹಾಕ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ಮಾಡಿದ್ದೀನಿ ಅಂತ. ಇದು ಅಗಸೆ ಬೀಜದ ಉಂಡೆಯ ರೆಸಿಪಿಯನ್ನು ಕೂಡ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ ಫ್ರೆಂಡ್ಸ್. ಅಡಿಕೆ ಸೀಸನ್ನಲ್ಲಿ ನಾನು ತುಂಬ ದಿನಗಳ ಕಾಲ ಉಳಿಬೇಕಾಗಿರೋದ್ರಿಂದ ಇಲ್ಲಿ ಕೆಲಸಗಾರರಿಗೂ ಕೊಡಲಿಕ್ಕೆ ಬೇಕಾಗತ್ತೆ, ಹಾಗೆಯೇ ನಮ್ಮ ಅತ್ತೆ ಮಾವ ಎಲ್ಲ ಇರ್ತಾರಲ್ಲ ಅವರಿಗೆಲ್ಲರಿಗೂ ಬೇಕಾಗತ್ತೆ ಅಂತ ನಾನು ಮೈಸೂರು ಪಾಕನ್ನು ಕೂಡ ತುಂಬ ಜಾಸ್ತಿಯಾಗಿ ಮಾಡ್ಕೊಬಂದೆ. ಹಾಗೆಯೇ ಅಲ್ಲಿ ಬೆಂಗಳೂರಿನಲ್ಲಿ ಕೂಡ ಅವರಿಗೆಲ್ಲ ತೊಂದರೆ ಆಗಬಾರ್ದು ಅಂತ ನಾನು ವೆರೈಟೀಸ್ ಆಫ್ ಚಟ್ನಿ ಪುಡಿ, ಹೀಗೆ ಸಾಂಬಾರು ಪುಡಿ ಇದನ್ನೆಲ್ಲವನ್ನು ಮಾಡಿಟ್ಕೊಂಡು ಬಂದಿರ್ತೀನಲ್ವ, ಅದಕ್ಕೋಸ್ಕರ ತುಂಬ ತಯಾರಿಯನ್ನು ನಾನು ಮಾಡ್ತಾಯಿದ್ದೀನಿ. ಯಾವ ರೀತಿ ತಯಾರಿಯನ್ನು ಮಾಡಿದ್ದೀನಿ ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಾನು ಇವಾಗ ಅವಲಕ್ಕಿ ಚುಡುವವನ್ನು ಮಾಡೋದಕ್ಕೆ ಅಂತ ನಾನಿಲ್ಲಿ ಸ್ವಲ್ಪ ಕೊಬ್ಬರಿಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ ಎಣ್ಣೆಯಲ್ಲಿ. ಹಾಗೆ ನಾನಿಲ್ಲಿ ಕಡಲೆಕಾಯಿ ಬೀಜ ಅಂದರೆ ಶೇಂಗಾವನ್ನು ಕೂಡ ಹಾಕ್ತಾಯಿದ್ದೀನಿ. ಎಲ್ಲವನ್ನು ನಾನು ಜಾಸ್ತಿಯಾಗಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಅವಲಕ್ಕಿ ಚುಡುವದಲ್ಲಿ ಇವೆಲ್ಲ ಜಾಸ್ತಿಯಾಗಿದ್ರೇ ನಮಗೆ ತುಂಬ ರುಚಿಯಾಗುತ್ತೆ. ಎಲ್ಲವನ್ನು ಎಣ್ಣೆಯಲ್ಲಿ ಹದವಾಗಿ ಹುರಿಬೇಕಾಗತ್ತೆ, ತುಂಬ ಜಾಸ್ತಿನೂ ಕೂಡ ಹುರಿಬಾರ್ದು, ಕಡಿಮೆನೂ ಹುರಿಬಾರ್ದು, ತುಂಬ ಚೆನ್ನಾಗಿರುತ್ತೆ. ಈ ತರಹ ಮಾಡಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಸ್ಟೋರ್ ಕೂಡ ಮಾಡ್ಬೋದು. ಹಾಗೆ ನಾನಿಲ್ಲಿ ಜಾಸ್ತಿ ಕರಿಬೇವನ್ನು ಕೂಡ ಹಾಕ್ತಾ ಇದ್ದೀನಿ, ಯಾಕೆಂದರೆ ನಾನು ಈ ಕರಿಬೇವನ್ನು ಅಡುಗೆಗಳಲ್ಲೆಲ್ಲ ಜಾಸ್ತಿ ಉಪಯೋಗಿಸ್ತೀನಿ. ನೀವೆಲ್ಲ ನನ್ನ ವಿಡಿಯೋವನ್ನು ನೋಡಿದರೆ ನಿಮಗೆಲ್ಲ ಗೊತ್ತಾಗಿರುತ್ತೆ, ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಕರಿಬೇವನ್ನು ಕೂಡ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಚಟ್ನಿ ಪುಡಿಗಳ ರೆಸಿಪಿಯನ್ನು ಕೂಡ ಹೇಳ್ತಾ ಇದ್ದೀನಿ ಅಂತ ಹೇಳಿದೆ. ತುಂಬ ಚೆನ್ನಾಗಿರುತ್ತೆ ಎಲ್ಲ ಚಟ್ನಿ ಪುಡಿನೂ ನಾನು ಇವತ್ತು ಹಾಕ್ತಾ ಇರೋದು. ಖಾರ ಇಷ್ಟ ಆಗೋರಿಗೂ ಕೂಡ ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು.
ಹಾಗೆ ಇನ್ನು ಮುಂದೆ ಒಂದು ಸ್ವಲ್ಪ ದಿನಗಳ ಕಾಲ ನನ್ನ ಚಾನಲ್ನಲ್ಲಿ ತೋಟದ ಕೆಲಸಗಳನ್ನು ನೀವು ನೋಡ್ಬೋದು. ಅಂದರೆ ಮಲೆನಾಡಿನಲ್ಲಿ ಯಾವ ರೀತಿಯಲ್ಲಿ ತೋಟಗಳ ಕೆಲಸವನ್ನೆಲ್ಲ ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಯಾಕೆಂದರೆ ನಾನು ತುಂಬ ದಿನಗಳ ಕಾಲ ಮಲೆನಾಡಿನಲ್ಲೇ ಉಳಿದಿರೋದ್ರಿಂದ ನಾನು ಈ ತರಹ ವಿಡಿಯೋಗಳನ್ನು ಕೂಡ ಜಾಸ್ತಿಯಾಗಿ ಹಾಕ್ತಾ ಇರ್ತೀನಿ. ನಿಮಗೆಲ್ಲ ಮಲೆನಾಡು ಇಷ್ಟ ಆದರೆ ನಿಮಗೂ ಕೂಡ ಈ ವಿಡಿಯೋಗಳು ಇಷ್ಟ ಆಗುತ್ತೆ. ನಾನು ಇಲ್ಲಿ ನೋಡಿ ಸೂಜಿ ಮೆಣಸಿನ ಚಟ್ನಿ ಪುಡಿಯನ್ನು ನಾನು ಮಾಡ್ತಾಯಿದ್ದೀನಿ. ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸು ಅಂತ ಕೂಡ ಹೇಳ್ತಾರಲ್ವ, ಹಾಗೆ ನಾನಿಲ್ಲಿ ಸ್ವಲ್ಪ ಕೊಬ್ಬರಿಯನ್ನು ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೂಜಿ ಮೆಣಸಷ್ಟೇ ಹಾಕಿ ಚಟ್ನಿ ಪುಡಿ ಮಾಡಿದರೆ ತುಂಬಾ ಖಾರ ಆಗಿಬಿಡತ್ತೆ ಅಂತ ನಾನು ಇದಕ್ಕೆ ಕೊಬ್ಬರಿಯನ್ನು ಕೂಡ ಸೇರಿಸಿದ್ದೀನಿ. ಹಾಗೆ ನಾನಿಲ್ಲಿ ಕಲ್ಲುಪ್ಪನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀರಿನ ಅಂಶ ಇರುತ್ತಲ್ವ ಇದರಲ್ಲಿ, ಅದಕ್ಕೋಸ್ಕರ ತುಂಬ ದಿನಗಳ ಕಾಲ ಇಡಬೇಕು ಅಂತಾದರೆ ನಾವು ಈ ಉಪ್ಪನ್ನು ಫ್ರೈ ಮಾಡಿ ಹಾಕಿದರೆ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಉಪ್ಪನ್ನು ಕೂಡ ಹುರ್ಕೊಳ್ತಾ ಇದ್ದೀನಿ. ನಂತರ ನಾನು ಉಪ್ಪನ್ನು ಹುರಿದಾದ ನಂತರ ಅದೇ ಬಾಣಲೆಯಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಈ ಸೂಜಿ ಮೆಣಸು ಸಿಕ್ಕಿಲ್ಲ ಅಂತಂದರೆ ನೀವು ಹಸಿಮೆಣಸನ್ನು ಉಪಯೋಗಿಸ್ಕೊಂಡು ಕೂಡ ಈ ತರಹ ಚಟ್ನಿ ಪುಡಿಯನ್ನು ಮಾಡ್ಬೋದು. ತುಂಬಾ ರುಚಿಕರವಾಗಿರುತ್ತೆ. ನಾನು ಹಸಿಮೆಣಸಿನ ಉಪಯೋಗವನ್ನು ಮಾಡೋದು ತುಂಬಾ ಕಡಿಮೆ, ಅದಕ್ಕೋಸ್ಕರ ನಾನಿಲ್ಲಿ ಸೂಜಿ ಮೆಣಸನ್ನು ಉಪಯೋಗಿಸ್ತಾ ಇದ್ದೀನಿ. ಸೂಜಿ ಮೆಣಸಿನ ಆ ತೊಟ್ಟಿನ ಭಾಗವನ್ನು ಕೂಡ ನಾವು ಹಾಕ್ಬೋದು, ಅದನ್ನು ಕೂಡ ತೆಗಿಬೇಕು ಅಂತ ಇರಲ್ಲ. ಅದರ ಸಮೇತನೇ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು 4 ದಿನಗಳ ಮೊದಲೇ ನಾನು ಈ ಸೂಜಿ ಮೆಣಸನ್ನು ಕೊಯ್ದಿರೋದ್ರಿಂದ ಸ್ವಲ್ಪ ಒಣಗ್ತಾ ಇದೆ. ಹಾಗೆ ನಾನಿಲ್ಲಿ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವೇನಾದರೂ ಬೆಳ್ಳುಳ್ಳಿಯನ್ನು ಹಾಕ್ತೀರಿ ಅಂತಾದರೆ ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ಕೊಳ್ಬೋದು ಈ ಹಂತದಲ್ಲೇ. ಇವಾಗ ನಾನು ಈ ಕೊಬ್ಬರಿಯನ್ನು ಕೂಡ ಎಣ್ಣೆಯಲ್ಲೇ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಹುರಿದು ಬಿಸಿ ಮಾಡಿ ಇಟ್ಟುಕೊಂಡು ನಂತರ ಅದು ಪೂರ್ತಿ ತಣ್ಣಗಾದ ನಂತರ ನಾನು ಮಿಕ್ಸಿಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೋತೀನಿ. ಅದು ಸೂಜಿ ಮೆಣಸು ಬೇಗ ಬೇಗ ಸಿಡಿಯತ್ತೆ ಎಣ್ಣೆಯಲ್ಲಿ ನಾವು ಹುರಿಯಬೇಕಿದ್ರೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಸಮಯಗಳ ಕಾಲ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಕೊಂಡಿದ್ದೆ. ಇಲ್ಲಾಂದರೆ ಸೂಜಿ ಮೆಣಸು ಎಲ್ಲ ಕಡೆ ಸಿಡಿಯತ್ತೆ ಅಂತ. ನೋಡಿ, ಇವಾಗ ಪೂರ್ತಿಯಾಗಿ ತಣ್ಣಗಾದ ನಂತರ ನಾನು ಇದನ್ನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ಹಾಗೆ ಹುಳಿಗೆ ನಾನಿಲ್ಲಿ ಆಮ್ಚೂರ್ ಪೌಡರನ್ನು ಹಾಕ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಲಿಂಬು ರಸವನ್ನು ಕೂಡ ಸೇರಿಸ್ಕೊಳ್ಬೋದು, ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಬೋದು, ಯಾವುದಾದ್ರೂ ಕೂಡ ಹಾಕ್ಕೊಳ್ಬೋದು. ಆದರೆ ಸ್ವಲ್ಪ ಹುಳಿಯೂ ಕೂಡ ಇದ್ರೇ ಚೆನ್ನಾಗಿರುತ್ತೆ ಇದು. ಹುಳಿಗೆ ತಕ್ಕಷ್ಟು ನಾನಿಲ್ಲಿ ಆಮ್ಚೂರ್ ಪೌಡರನ್ನು ಕೂಡ ಹಾಕಿ ನೋಡಿ ಈ ತರಹ ಪೌಡರ್ ಮಾಡ್ಕೊಂಡಿದ್ದೀನಿ. ಇದು ನಾವು ಈ ಪೌಡರ್ ಮಾಡೋ ಹೊತ್ತಿಗೆ ಚೆನ್ನಾಗಿ ಪರಿಮಳ ಬರ್ತಾ ಇರುತ್ತೆ. ಸೂಜಿ ಮೆಣಸಿನ ಘಾಟು ಅಂತ ಹೇಳ್ತೀವಲ್ವ, ಅದು ಕೂಡ ಬರುತ್ತೆ. ನಂತರ ಮತ್ತೆ ಬಾಣಲೆಯಲ್ಲಿ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಇಂಗು ಮತ್ತು ಸಾಸಿವೆಯನ್ನು ಹಾಕ್ಕೊಂಡೆ. ನಂತರ ಈ ಸಾಸಿವೆ ಮತ್ತು ಇಂಗು ಸಿಡಿದ ನಂತರ ನಾನು ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಕಲರಿಗೆ ಅಂತ. ನಂತರ ನಾವು ಮೊದಲೇ ಪೌಡರ್ ಮಾಡಿಕೊಂಡಂತಹ ಸೂಜಿ ಮೆಣಸನ್ನು ಪೇಸ್ಟನ್ನು ಕೂಡ ಹಾಕ್ಕೊಂಡು ನಾನು ಇಲ್ಲಿ ಫ್ರೈ ಮಾಡ್ಕೊಳ್ತೀನಿ.
ನೀವು ತುಂಬ ದಿನಗಳ ಕಾಲ ಇಡಲ್ಲ ಅಂತಂದರೆ ಮತ್ತೆ ಈ ಥರ ಎಣ್ಣೆಯನ್ನು ಹಾಕಿ ಫ್ರೈ ಮಾಡಬೇಕು ಅಂತ ಇರಲ್ಲ. ನಾನಿಲ್ಲಿ ಸ್ವಲ್ಪ ದಿನಗಳ ಕಾಲ ಸ್ಟೋರ್ ಮಾಡೋದಕ್ಕೆ ಅಂತ ನಾನು ಈ ತರಹ ಮತ್ತೆ ಎಣ್ಣೆಯಲ್ಲಿ ನಾನು ಮಾಡಿಕೊಂಡಂಥ ಪೌಡರನ್ನು ಹುರ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಿಸಿ ಬರೋ ತನಕ ಹುರ್ಕೊಂಡ್ರೆ ಸಾಕಾಗತ್ತೆ. ಈ ತರಹ ಮಾಡಿಟ್ಕೊಂಡ್ರೆ ನಾವು ಇದನ್ನು ಚಪಾತಿ, ದೋಸೆ, ಬಿಸಿ ಅನ್ನದ ಜೊತೆಗೂ ಕೂಡ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಖಾರ ತುಂಬ ಇಷ್ಟ ಆಗುತ್ತೋ ಅವರಿಗೆಲ್ಲ ಇದು ತುಂಬಾ ಇಷ್ಟವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಾಗುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಸಮನಾಗಿರೋದಕ್ಕೆ ತುಂಬ ರುಚಿಕರವಾಗಿರುತ್ತೆ. ಯಾರಿಗಾದರೂ ಜ್ವರ ಎಲ್ಲ ಬಂದಾಗ ಬಾಯಿ ರುಚಿ ಇರಲ್ಲಲ್ವ, ಅಂಥವರಿಗೂ ಕೂಡ ಈ ರೆಸಿಪಿ ತುಂಬಾ ಇಷ್ಟವಾಗುತ್ತೆ. ಖಂಡಿತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂತು ಅಂತ ಹೇಳಿ. ನಂತರ ನಾನು ಇವಾಗ ಮಂಡಕ್ಕಿ ಒಗ್ಗರಣೆ ಅಂದರೆ ಚುರುಮುರಿಯ ಒಗ್ಗರಣೆಯನ್ನು ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೂ ಕೂಡ ನಾನಿಲ್ಲಿ ಕಡಲೆಕಾಯಿ ಬೀಜ, ಕರಿಬೇವು, ಹಾಗೆ ನಾನಿಲ್ಲಿ ಸೂಜಿ ಮೆಣಸಿನ ಪೇಸ್ಟನ್ನು ಮಾಡಿದೆ ಅಲ್ವಾ, ಹಸಿ ಸೂಜಿ ಮೆಣಸನ್ನು ಹಾಕಿ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಹಸಿ ಮೆಣಸನ್ನು ಹಾಕಿಲ್ಲ. ಎಲ್ಲವನ್ನು ನಾನು ಒಂದು ದಿವಸ ಎರಡು ದಿವಸದಲ್ಲೇ ಮಾಡಿಕೊಂಡೆ, ಬೇಗ ಬೇಗನೆ ಆಗುತ್ತೆ ಅಂತ. ಒಂದೇ ಸಲ ಎಲ್ಲವನ್ನು ಒಟ್ಟಿಗೆ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತಲ್ವ ಈ ಥರ ಕೆಲಸಗಳೆಲ್ಲ. ನೋಡಿ, ಎಲ್ಲವನ್ನು ನಾನು ಫ್ರೈ ಆದ ನಂತರ ಇದಕ್ಕೆ ನಾನಿಲ್ಲಿ ಮಂಡಕ್ಕಿಯನ್ನು ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬಾ ಬೇಗ ಆಗುತ್ತೆ. ಸಾಯಂಕಾಲ ಟೈಮ್ನೆಲ್ಲ ಟೀ ಜೊತೆಗೆಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಉಪ್ಪು ಮತ್ತು ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಪುಡಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ ಅಷ್ಟೇ. ಹಾಗೆ ಇನ್ನೂ ಕೂಡ ಒಂದೆರಡು ಚಟ್ನಿ ಪುಡಿಯನ್ನು ನಾನು ಇದರ ಜೊತೆಗೇ ಮಾಡಿದ್ದೀನಿ. ಅದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲೇ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಆಗಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಚೆನ್ನಾಗಿ ಗರಿಗರಿಯಾಗಿ ಆಗಿತ್ತು. ಇದು ಕೂಡ ಅಷ್ಟೇ, ತುಂಬ ದಿನಗಳ ಕಾಲ ನಾವು ಸ್ಟೋರ್ ಮಾಡ್ಬೋದಲ್ವ ಡಬ್ಬದಲ್ಲಿ ಹಾಕಿಟ್ರೆ. ಹಾಗೆ ನಾನು ಇವಾಗ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದಂತೂ ಕೊತ್ತಂಬರಿ ಸೊಪ್ಪಿನ ಪ್ರಿಯರಿಗೆ ತುಂಬಾ ಇಷ್ಟವಾಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ನಾನು ಇದನ್ನು ಕೂಡ ಅಷ್ಟೇ ಒಂಚೂರೇ ಚೂರು ಎಣ್ಣೆಯನ್ನು ಹಾಕ್ಕೊಂಡು ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸು ಅಂದರೆ ಗಾಂಧಾರಿ ಮೆಣಸನ್ನು ಕೂಡ ಸೇರಿಸ್ಕೊಂಡೆ. ನೀವೇನಾದರೂ ಹಸಿಮೆಣಸನ್ನು ಹಾಕ್ತೀರಿ ಅಂತಂದರೆ ಹಸಿಮೆಣಸನ್ನು ಕೂಡ ಹಾಕ್ಕೊಳ್ಬೋದು. ಉತ್ತರ ಕರ್ನಾಟಕದ ಕಡೆ ಈ ರೆಸಿಪಿಯನ್ನು ತುಂಬಾ ಮಾಡ್ತಾರೆ. ಅಲ್ಲಿ ಈ ತರಹ ಚಟ್ನಿ ಪುಡಿಯನ್ನು ತುಂಬ ಜಾಸ್ತಿ ಮಾಡೋದನ್ನ ನಾನು ನೋಡಿದ್ದೀನಿ. ಅಲ್ಲಿಂದಲೇ ನಾನು ಈ ರೆಸಿಪಿಯನ್ನು ಕಲ್ತಿದ್ದು. ನೋಡಿ, ಇದು ಈ ಕೊತ್ತಂಬರಿ ಸೊಪ್ಪು ನೀರಿನ ಅಂಶ ಆರೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಸ್ವಲ್ಪ ಇಂಗನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಅಷ್ಟೇ, ನೀವೇನಾದರೂ ಬೆಳ್ಳುಳ್ಳಿಯನ್ನು ಹಾಕ್ತೀರಿ ಅಂತಂದರೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಬೋದು. ನಾನಿಲ್ಲಿ ಎಲ್ಲದಕ್ಕೂ ಬೆಳ್ಳುಳ್ಳಿಯನ್ನು ಸೇರಿಸಿಲ್ಲ. ಕೊನೆಯಲ್ಲಿ ಇನ್ನೊಂದು ಚಟ್ನಿ ಪುಡಿಗೆ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೆ. ಅದಕ್ಕೋಸ್ಕರ ನಾನು ಇದಕ್ಕೂ ಕೂಡ ಇಂಗನ್ನು ಸೇರಿಸಿದ್ದೀನಿ.
ಹಾಗೆ ನಾನಿಲ್ಲಿ ಸೂಜಿ ಮೆಣಸಿನ ಪೌಡರನ್ನು ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಒಣಗಿರುವಂಥ ಸೂಜಿ ಮೆಣಸು ಇರುತ್ತಲ್ವ, ಅದಕ್ಕೆ ಹುರಿದಂತಹ ಉಪ್ಪನ್ನು ಕೂಡ ಹಾಕಿ ನಾನು ಇದನ್ನು ಪೌಡರ್ ಮಾಡಿ ಇಡ್ತಾಯಿದ್ದೀನಿ. ಈ ಥರ ನಾವು ಪೌಡರ್ ಮಾಡಿ ಇಟ್ಕೊಂಡ್ಬಿಟ್ರೆ ಸೂಜಿ ಮೆಣಸನ್ನು ನಾವೇನಾದರೂ ಅಡುಗೆಗಳೇ ಮಾಡೋ ಹೊತ್ತಿಗೆ ತುಂಬಾ ಈಸಿ ಆಗುತ್ತೆ. ಒಂದು ಸ್ವಲ್ಪ ಪೌಡರನ್ನು ಹಾಕಿದರೆ ಪಲ್ಯಕ್ಕೆ ಅಥವಾ ಯಾವುದೇ ಬಾತ್ ಮಾಡೋ ಹೊತ್ತಿಗೂ ಕೂಡ ನಾವು ಹಸಿಮೆಣಸನ್ನು ಹಾಕಬೇಕು ಅಂತಿಲ್ಲ, ಹೆಚ್ಚು ಕೆಲಸ ಇರಲ್ಲ, ತುಂಬ ಈಸಿ ಆಗುತ್ತೆ ಅಂತ ನಾನು ಸೂಜಿ ಮೆಣಸನ್ನು ಪೌಡರ್ ಮಾಡಿಕೊಂಡೆ. ನಂತರ ಅದೇ ಮಿಕ್ಸಿ ಜಾರಿಗೆ ನಾನು ಇಲ್ಲಿ ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಪುಡಿಯನ್ನು ಮಾಡ್ತಾಯಿದ್ದೀನಿ. ಯಾಕೆಂದರೆ ಆ ಮಿಕ್ಸರ್ ಜಾರ್ನಲ್ಲಿ ಖಾರದ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ. ಹಾಗೆ ನಾನಿಲ್ಲಿ ಸ್ವಲ್ಪ ಹುರಿಗಡಲೆಯನ್ನು ಕೂಡ ಸೇರಿಸಿದ್ದೀನಿ. ಎಷ್ಟು ಕೊತ್ತಂಬರಿ ಸೊಪ್ಪನ್ನು ನಾವು ತೊಗೊಂಡಿರ್ತೀವೋ ಹುರಿದಿರುವಂಥದ್ದು ಅದರ ಅರ್ಧದಷ್ಟು ನಾನಿಲ್ಲಿ ಹುರಿಗಡಲೆಯನ್ನು ತೊಗೊಂಡಿದ್ದೀನಿ. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನಿಲ್ಲಿ ಆಮ್ಚೂರು ಪೌಡರ್ ಅಂದರೆ ಹುಳಿ ಪುಡಿಯನ್ನು ಕೂಡ ಸೇರಿಸಿದ್ದೀನಿ. ಇದನ್ನೆಲ್ಲವನ್ನು ಸೇರಿಸಿ ನಾವು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ಆಯಿತು. ನೀರನ್ನೇನು ಸೇರಿಸಬಾರ್ದು, ನೀರಿನ ಅಂಶ ಇರಬಾರ್ದು. ಇದನ್ನು ಕೂಡ ನಾವು ಒಂದು ವಾರಗಳ ಕಾಲ ಸ್ಟೋರ್ ಮಾಡಬಹುದು. ತುಂಬ ದಿನಗಳ ಕಾಲ ಇಡಬೇಕು ಅಂತಂದರೆ ನೀವು ಇದನ್ನು ಹೊರಗಡೆ ಇಡಲಿಕ್ಕೆ ಆಗಲ್ಲ. ಹೊರಗಡೆ ಇಟ್ಟರೆ ಒಂದು ವಾರಗಳ ಕಾಲ ಇದನ್ನು ಇಡಬಹುದು. ನೋಡಿ, ಈ ಥರ ಆಗುತ್ತೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಾಗತ್ತೆ. ಹಾಗೆಯೇ ನಾನು ಇವಾಗ ಇನ್ನೊಂದು ಥರದ ಚಟ್ನಿ ಪುಡಿಯನ್ನು ಮಾಡೋದಕ್ಕೆ ಅಂತ ಬೆಳ್ಳುಳ್ಳಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾನು ಒಂದು ಚಮಚ ಎಣ್ಣೆಯಲ್ಲಿ ಬೆಳ್ಳುಳ್ಳಿಯನ್ನು ಹುರ್ಕೊಂಡೆ. ನಾನು ನಂತರ ಇದಕ್ಕೆ 1 ಕಪ್ನಷ್ಟು ಕಡಲೆಕಾಯಿ ಬೀಜವನ್ನು ಕೂಡ ಹಾಕಿ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ವಿಧಾನದಲ್ಲಿ ಕಡಲೆಕಾಯಿ ಬೀಜದ ಚಟ್ನಿ ಪುಡಿಯನ್ನು ಮಾಡ್ತೀನಿ ಯಾವಾಗಲೂ. ನಂತರ ಇದಕ್ಕೇನೆ ನಾನು ಒಣಮೆಣಸನ್ನು ಕೂಡ ಸೇರಿಸ್ಕೊಂಡು ನಾನು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಮೆಣಸಿನ ಪುಡಿಯನ್ನು ಕೂಡ ಸೇರಿಸ್ಕೊಳ್ಬೋದು. ಆದರೆ ಇದಕ್ಕೆಲ್ಲ ನನಗೆ ಈ ಒಣಮೆಣಸನ್ನು ಹಾಕಿದ್ರೇ ತುಂಬ ರುಚಿಯಾಗತ್ತೆ ಅಂತ ನಾನು ಒಣಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಂಡೆ. ನಾನು ಆಲ್ರೆಡಿ ಅಡುಗೆಗಳಿಗೆಲ್ಲ ಜಾಸ್ತಿ ಕರಿಬೇವನ್ನು ಸೇರಿಸ್ತೀನಿ ಅಂತ ಹೇಳಿದೆ ಅಲ್ವಾ, ಅದಕ್ಕೋಸ್ಕರ ನಾನು ಕರಿಬೇವನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗೆಯೇ 1 ಚಮಚದಷ್ಟು ಧನಿಯಾವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡೆ. ಧನಿಯಾವನ್ನು ಹಾಕೋದ್ರಿಂದ ಚಟ್ನಿ ಪುಡಿಯ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಧನಿಯಾವನ್ನು ಕೂಡ ನಾನು ಸ್ವಲ್ಪ ಹಾಕ್ಕೊಂಡೆ. ನಂತರ ಬಿಳಿ ಎಳ್ಳನ್ನು ಕೂಡ ನಾನು ಸೇರಿಸ್ಕೊಳ್ತೀನಿ. ಬಿಳಿ ಎಳ್ಳಿನೂ ಕೂಡ ಅಷ್ಟೇ ಅಲ್ವಾ, ಚಳಿಗಾಲದಲ್ಲೆಲ್ಲ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಎಳ್ಳನ್ನು ಕೂಡ ನಾವು ಜಾಸ್ತಿ ಈ ಟೈಮ್ನಲ್ಲಿ ಅಡುಗೆಗಳಿಗೆ ಯೂಸ್ ಮಾಡಬೇಕು. ನೋಡಿ, ಇದೆಲ್ಲವನ್ನು ನಾನು ಫ್ರೈ ಮಾಡಿಕೊಂಡು ನಂತರ ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ಕೋತೀನಿ. ಇದಕ್ಕೆ ನಾನು ಬೇರೆ ಯಾವುದೇ ರೀತಿಯಾದಂಥ ಕಡಲೆಬೇಳೆ ಅಥವಾ ಬೇರೆ ಬೇಳೆಗಳು ಮತ್ತು ಕೊಬ್ಬರಿ ಏನನ್ನು ಯೂಸ್ ಮಾಡ್ತಾ ಇಲ್ಲ. ಕಡಲೆಕಾಯಿ ಬೀಜದ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಕಡಲೆಕಾಯಿ ಬೀಜವನ್ನು ಹಾಕಿನೇ ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಪೂರ್ತಿ ತಣ್ಣಗಾದ ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಇದಕ್ಕೆ ನಾನು ಹುಳಿ ಪುಡಿಯನ್ನು ಏನನ್ನು ಸೇರಿಸ್ಕೊಳ್ಳಲ್ಲ, ಹಾಗೆಯೇ ಮಾಡ್ತಾಯಿದ್ದೀನಿ ಚಟ್ನಿ ಪುಡಿಯನ್ನು.
ಇವತ್ತಿನ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲವೂ ನೀವು ಮಾಡಿ ನೋಡಿ ಎಲ್ಲ ರೆಸಿಪಿಗಳನ್ನು. ನಿಮಗೂ ಇಷ್ಟ ಆದರೆ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಾನು ಹೇಳಿದೆ ಅಲ್ಲೋ ಆಲ್ರೆಡಿ, ಮಲೆನಾಡಿನ ವಿಡಿಯೋಗಳನ್ನು ನಾನು ಇನ್ನು ಮುಂದೆ ಹಾಕ್ತೀನಿ ಅಂತ. ಮಲೆನಾಡಿನ ವಿಡಿಯೋಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಅಡಿಕೆ ಸೀಸನ್ನಲ್ಲಿ ಯಾವ್ಯಾವ ರೀತಿಯಾದಂಥ ಕೆಲಸವನ್ನು ಮಾಡ್ತೀವಿ ಮತ್ತು ಅಡಿಕೆ ಸೀಸನ್ ಆದ ನಂತರ ಯಾವ ರೀತಿ ಕೆಲಸ ಇರುತ್ತೆ ಅನ್ನೋದನ್ನೆಲ್ಲವನ್ನು ನೀವು ನೋಡ್ಬೋದು. ಬಾಯ್ ಬಾಯ್.